Embroidery business sir. ಎಲ್ಲ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯಕ್ಕಾಗಲ್ಲ, ಎಲ್ಲರಿಗೂ ದುಡಿಬೇಕಂತ ಆಸೆ ಇರುತ್ತೆ. ಅಂತವರಿಗೆ ಇದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು ಸರ್. ನೀವು ನಿಮ್ಮ ಮನೇಲೆ ಕುತ್ಕೊಂಡು ದುಡಿಬೋದು. ಈ ಬಿಸ್ನೆಸ್ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು ಸರ್. ಇದು ಈ ಬಿಸ್ನೆಸ್ ಮಾಡೋಕೆ ನಿಮ್ಗೆ ಲೈಸೆನ್ಸ್ ಬೇಕಾಗಿಲ್ಲ, GST ಬೇಕಾಗಿಲ್ಲ. ನಿಮ್ಮ ಮನೇಲೆ ಒಂದು 6ರಿಂದ 6 ಅಡಿ ಜಾಗ ಇದ್ರೆ ಸಾಕು, ಈ ಬಿಸ್ನೆಸ್ ನೀವು ಮಾಡ್ಕೊಬೋದು. ಈ ಬಿಸ್ನೆಸ್ ಮಾಡೋಕೆ ಎಜುಕೇಶನ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಸರ್.
ಸರ್, ಇದರಲ್ಲಿ ಬಂದು ನೀವು ಸ್ಯಾರೀಸ್ ಆಗಿರಲಿ, ಲೆಹೆಂಗಾ, ಚೂಡಿದಾರ್ಸ್, ಘಾಗ್ರಾ ಮತ್ತು ಲೋಗೋಸು ಮತ್ತು ನೀವು ಫೋಟೋ ಫ್ರೇಮ್ಸು ಎಲ್ಲ ಥರ ವರ್ಕ್ ಕೂಡ ನೀವು ಮಾಡ್ಕೋಬೋದು.
ಸರ್, ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ಏನು ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತಿದ್ರ ಸರ್?
ಸರ್, ಇದು ಬಂದ್ಬಿಟ್ಟು Embroidery business sir.
Sir, ನಮ್ಮ ವೀಕ್ಷಕರಿಗೆ ಫಸ್ಟ್ ನಿಮ್ಮ ಕಂಪನಿ ನೇಮ್ ತಿಳಿಸ್ಕೊಡಿ, ಹಾಗೆ ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನನ್ನ ಹೆಸರು ಉದಯ್ ಕುಮಾರ್ ಅಂತ, ಲಿಯೋ ಎಂಬ್ರಾಯ್ಡ್ರಿಯಿಂದ ಮಾತಾಡ್ತಿರೋದು ಸರ್. ನಮ್ಮ ಕಂಪ್ನಿ ಬಂದ್ಬಿಟ್ಟು LEO 7G ಅಂತ. 7G ಅಂತಂದ್ರೆ ನಿಮಗೆ ಅಪ್ಡೇಟ್ ವರ್ಷನ್ ಇರುತ್ತೆ. 10 ವರ್ಷದ ಏನೇ ಫ್ಯೂಚರ್ಸ್ ಬಂದ್ರು ಆಡ್ ಆನ್ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ನಿಮಗೆ ಜಪಾನ್ ಟೆಕ್ನಾಲಜಿ ಆಗಿರುತ್ತೆ ನಿಮಗೆ ಸರ್. ನಮ್ಮ ಕಂಪ್ನಿ ಬಂದ್ಬಿಟ್ಟು 20 ವರ್ಷ ಆಗಿದೆ. 20 ವರ್ಷದಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಆಲ್ರೆಡಿ 8,000ರಿಂದ 10,000 ಹ್ಯಾಪಿ ಕಸ್ಟಮರ್ ನಮ್ಮಲ್ಲಿದ್ದಾರೆ. ನಮ್ಮ ಕಂಪ್ನಿ ಲೊಕೇಟ್ ಆಗಿರೋದು ಬಂದ್ಬಿಟ್ಟು Hosur main road, Bommanahalli junction, Bengaluru.
Okay sir. Sir, ಈ ಬಿಸ್ನೆಸ್ನ ಯಾರೆಲ್ಲ ಮಾಡ್ಬೋದು ಸರ್?
ಈ ಬಿಸ್ನೆಸ್ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು ಸರ್. ಇದು
ಸರ್, ಈ ಬಿಸ್ನೆಸ್ ಮಾಡೋಕ್ಕೆ ಅಂಗಡಿ ಏನಾರು ಬೇಕಾಗುತ್ತಾ ಸರ್?
ಸರ್, ಈ ಬಿಸ್ನೆಸ್ ಮಾಡೋಕ್ಕೆ ನಿಮಗೆ ಲೈಸೆನ್ಸ್ ಬೇಕಾಗಿಲ್ಲ, GST ಬೇಕಾಗಿಲ್ಲ. ನಿಮ್ಮ ಮನೇಲೆ ಒಂದು 6ರಿಂದ 6 ಅಡಿ ಜಾಗ ಇದ್ರೆ ಸಾಕು, ಈ ಬಿಸ್ನೆಸ್ ನೀವು ಮಾಡ್ಕೊಬೋದು.
ಸರ್, ಈ ಬಿಸ್ನೆಸ್ ಮಾಡೋಕ್ಕೆ ಏನಾರು ಎಜುಕೇಷನ್ ಆಗಿರ್ಬೇಕಾ ಸರ್? ತುಂಬ ಜನಕ್ಕೆ ಡೌಟ್ ಇರುತ್ತೆ, ಓದಿದ್ರೆ ಮಾತ್ರನೇ ಬಿಸ್ನೆಸ್ ಮಾಡೋಕ್ಕಾಗೋದು, ಓದಿಲ್ಲ ಅಂದರೆ ಬಿಸ್ನೆಸ್ಸೇ ಮಾಡೋಕ್ಕಾಗಲ್ಲ ಅಂತ ತುಂಬ ಜನಕ್ಕೆ ಮೈಂಡ್ ಸೆಟ್ ಇದೆ.
ಓಕೆ ಓಕೆ
ಅಂಥವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಎಜುಕೇಷನ್ ಬೇಕಾ ಸರ್ ಇದಕ್ಕೆ?
ಸರ್, ಈ ಬಿಸ್ನೆಸ್ ಮಾಡೋಕ್ಕೆ ಎಜುಕೇಷನ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಸರ್. ನಮ್ಮ ಕಂಪ್ನಿ ಕಡೆಯಿಂದ ನಿಮಗೆ ಫ್ರೀಯಾಗಿ ಟ್ರೈನಿಂಗ್ ಕೂಡ ಕೊಡ್ತೀವಿ. ಎಲ್ಲ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಎಲ್ಲರಿಗೂ ದುಡಿಬೇಕಂತ ಆಸೆ ಇರುತ್ತೆ. ಅಂಥವರಿಗೆ ಇದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು ಸರ್. ಈ ಮಷಿನ್ನ ನೀವು ಪರ್ಚೇಸ್ ಮಾಡಿದ್ರೆ ನೀವು ನಿಮ್ಮ ಮನೇಲೆ ಕುತ್ಕೊಂಡು ದುಡಿಬೋದು.
ಮೇಡಮ್, ನಮ್ಮ ವೀಕ್ಷಕರಿಗೆ ಮಿಷಿನರಿ ಬಗ್ಗೆ ತಿಳಿಸ್ಕೊಡಿ, ಹಾಗೆ ಮಿಷಿನರಿಯಲ್ಲಿ ಏನೇನೆಲ್ಲ ವರ್ಕ್ ಆಗುತ್ತೆ, ಏನೇನು ಫ್ಯೂಚರ್ಸ್ಗಳಿದ್ದಾವೆ ಅಂತೆಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಸರ್ ಬನ್ನಿ ಸರ್. ಸರ್, ಇದು ಬಂದು ನಿಮಗೆ single head machine, Leo 7G Japan technology ಇರುತ್ತೆ, high speed machine.
Okay
Means Leo 7G means ನಿಮಗೆ 10 ಇಯರ್ಸ್ಗೆ ಯಾವುದೇ ಒಂದು ಆ್ಯಡ್ ಆನ್ ಡಿವೈಸ್ ಬಂದ್ರೂ ಅಟ್ಯಾಚ್ ಮಾಡ್ಕೋ ಕೆಪಾಸಿಟಿ ಇರುತ್ತೆ.
okay okay
means ಇದರಲ್ಲಿ ನಿಮ್ಗೆ ಏನಂದರೆ 12 ನೀಡಲ್ಸ್ ಇರುತ್ತೆ. ಮತ್ತು 12 ನೀಡಲ್ಸು ಫ್ರೇಮ್ ಲೆಂತ್ ನೋಡಿದ್ರೆ ನಿಮಗೆ 20 by 32 inches ಇರುತ್ತೆ.
okay.
ನಿಮಗೆ back neck front neck at a time cover ಆಗಿರುತ್ತೆ. ಸ್ಲೀವಿಗೆ ಮಾತ್ರ ಚೇಂಜ್ ಮಾಡ್ಕೊಡ್ತೀರಾ. ಮತ್ತು ಇದರಲ್ಲಿ ನಾರ್ಮಲ್ ನೀವು ಕಚ್ ವರ್ಕ್ ಮಾಡ್ಬೋದು, mirror work, zari work, silk thread work, cut work, mirror work, ಈ ಥರ ಎಲ್ಲ ವರ್ಕು ಮಾಡ್ಕೋಬೋದು ಸರ್ ಈ ಲಿಯೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ. ಸರ್, ನಮ್ಮದು ಲಿಯೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಯಾವ ಕ್ಲಾತ್ ಯೂಸ್ ಮಾಡ್ಬೋದು ಅಂದರೆ ನೀವು ಲೆದರ್ ಮಾಡ್ಬೋದು, ನೆಟ್ ಕ್ಲಾತ್ ಕೂಡ ಯೂಸ್ ಮಾಡ್ಬೋದು, ಮತ್ತು ಕಾಟನ್ನು, ಮತ್ತು ನಿಮ್ಗೆ ಯಾವ ಥರ ಬಟ್ಟೆ ಬೇಕಾದ್ರೂ ನೀವು ಯೂಸ್ ಮಾಡಿ ಎಂಬ್ರಾಯ್ಡ್ರಿ ವರ್ಕ್ನ ಮಾಡ್ಬೋದು ಸರ್.
ಎಲ್ಲ ಥರ ಬಟ್ಟೆ ಯೂಸ್ ಮಾಡಿ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಮಾಡ್ಬೋದು ಈ ಮಿಷಿನರಿಯಲ್ಲಿ.
ಹೌದು ಸರ್, ಹೌದು, ಎಲ್ಲ ಥರ ಎಂಬ್ರಾಯ್ಡ್ರಿ ಮಿಷಿನ್ ವರ್ಕ್ಗಳು ಕೂಡ ನೀವು ಮಾಡ್ಬೋದು.
Okay madam. Madam, ನಿಮ್ಮ ಕಂಪನಿಯಲ್ಲಿ ಬರೀ ಒಂದೇ ಮಾಡಲ್ ಮಾತ್ರ ಇರುತ್ತೆ, ಬೇರೆ ಮಾಡಲ್ಸ್ಗಳೇನಾದ್ರು ಇರುತ್ತಾ ಮೇಡಮ್?
ಸರ್, ನಮ್ಮ ಹತ್ರ ನಿಮಗೆ ಡಿಫ್ರೆಂಟ್ 3 ಮಾಡಲ್ಸ್ ಇದೆ. ನಾನು ಒಂದೊಂದು ಮಾಡೆಲ್ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಬರ್ತೀನಿ ಸರ್.
ಓಕೆ
ಇದು ಬಂದು ನಿಮಗೆ ದಾಹೋ ಮಾಡಲ್ ಅಂತ. ಇದಕ್ಕಿಂತ ಅಪ್ಡೇಟೆಡ್ ವರ್ಷನ್ ಮಿಷಿನ್ ಬಂದು ಇದು ದಾಹೋ ಪ್ರೋ ಮಾಡಲು. ಸೇಮ್ ಇದು ನಿಮಗೆ Leo 7G updated version. Daho pro means ನಿಮಗೆ ಯಾವುದೋ ಒಂದು ಫೋನಲ್ಲಿ ಯಾವುದೋ ಒಂದು ಫೋಟೋಸ್ ನೋಡ್ತಿದೆ ಅಂದರೆ ಇನ್ಬಿಲ್ಟ್ ಈ ಸಾಫ್ಟ್ವೇರಲ್ಲಿ ನೀವು ಮಾಡ್ಕೋಬೋದು.
ಮೀನ್ಸ್ ಇದಕ್ಕೆ ಬಂದು ನಿಮಗೆ ಸೇಮ್ 12 ನೀಡಲ್ಸ್ ಬರುತ್ತೆ, ಹೈ ಸ್ಪೀಡ್ ಮಿಷಿನ್ ನಿಮಗೆ. ಮತ್ತು ಫ್ರೇಮ್ ಲೆಂತ್ ನೋಡಿದ್ರೆ ನಿಮಗೆ 20 by 32 inches ಇರುತ್ತೆ. ನಿಮಗೇನಾದರೆ back neck front neck at a time cover ಆಗಿರುತ್ತೆ, ಸ್ಲೀವಿಗೆ ಮಾತ್ರ ಚೇಂಜ್ ಮಾಡ್ಕೋತೀರಾ. ನಾರ್ಮಲ್ ಮಿಷಿನಲ್ಲಿ ನೀವು ಕಚ್ ವರ್ಕು, ಮಿರರ್ ವರ್ಕು, ಜರಿ work, silk thread work, cut work ಕೂಡ ಮಾಡ್ಕೋಬೋದು. ಮತ್ತು ಇನ್ಕ್ಲೂಡಿಂಗ್ ನೀವು ಹಾರಿ ವರ್ಕ್ ಕೂಡ ಮಾಡ್ಬೋದು. ಹಾರಿ ವರ್ಕಲ್ಲಿ ನಿಮಗೆ ಬೀಡ್ಸ್ ಆಗಿರಲಿ, ಸೀಕ್ವೆನ್ಸು ಮತ್ತು ಕಾರ್ಡಿಂಗ್ ಡಿವೈಸು, ಈ ಥರ ಎಲ್ಲ ಡಿವೈಸು ಅಟ್ಯಾಚ್ ಮಾಡ್ಕೋ ಕೆಪಾಸಿಟಿ ಇರುತ್ತೆ. ಮತ್ತು ಇನ್ಬಿಲ್ಟ್ ಇದರಲ್ಲಿ ಏನು ಬೆನಿಫಿಟ್ ಅಂದರೆ ನಿಮಗೆ ಹೇರ್ ಬಾಕ್ಸಿಂಗ್ ಬಂದಿರುತ್ತೆ. ಇಲ್ಲ ಮನೇಲಿ ಶಾಪಲ್ಲಿ ಫ್ಯಾನ್ ರನ್ನಿಂಗ್ ಇರುತ್ತೆ, ಆ ಟೈಮಲ್ಲಿ ಬಂದು ನಿಮಗೆ ಇದು ಕ್ಲೋಸಿಂಗ್ ಇರೋದ್ರಿಂದ ನಿಮಗೆ ಪದೇ ಪದೇ ಥ್ರೆಡ್ ಕಟ್ಟಾಗೋ ಚಾನ್ಸಸ್ ಇರಲ್ಲ. ನಿಮಗೆ ಆಟೋಮೆಟಿಕ್ ನಿಮಗೆ ಕಲರ್ ಚೇಂಜಿಂಗ್ ಇರುತ್ತೆ, ಆಟೋಮೆಟಿಕ್ ಟ್ರಿಮ್ಮಿಂಗ್ ಆಪ್ಷನ್ ಇರುತ್ತೆ. ನೀವು ಒಂದು ಸತಿ ಸೆಲೆಕ್ಟ್ ಮಾಡಿ ಬಿಟ್ಟರೆ ಆಟೋಮೆಟಿಕ್ ಆ ಡಿಸೈನ್ ಕಂಪ್ಲೀಟ್ ಆಗೋವರೆಗೂ ರನ್ ಆಗುತ್ತೆ. ಮತ್ತು ಥ್ರೆಡ್ ಏನಾದರೂ ಕಟ್ ಆಯಿತು ಅಂದರೆ 3 ಬೀಟ್ಸ್ ಒಂದು ಬರುತ್ತೆ, ಆಟೋಮೆಟಿಕ್ ಮಿಷಿನ್ ಸ್ಟಾಪ್ ಆಗುತ್ತೆ ಸರ್. ತಿರ್ಗಾ ನೀವು ಥ್ರೆಡ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ನೀವು ಅಲ್ಲಿಂದನೇ ಮಿಷಿನ್ ರನ್ ಆಗುತ್ತೆ ಸರ್ ನಿಮಗೆ.
ಎಲ್ಲ ಥರ ಫ್ಯೂಚರ್ ಕೂಡ ಇದರಲ್ಲಿದೆ.
ಹಾಂ ಹೌದು ಸರ್.
Okay madam. Madam, ನಮ್ಮ ವೀಕ್ಷಕರಿಗೆ ಈ ಮಿಷಿನರಿ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಸರ್, ಈ ಮಿಷಿನ್ ಬಂದು ನಿಮಗೆ ಇನೋವೇಷನ್ ಮಾಡಲ್ ಅಂತ. ಸೇಮ್ ಇದರಲ್ಲೂ ನಿಮಗೆ LEO 7G updated version ಮಿಷಿನೇ. Same ಇದರಲ್ಲಿ ನಿಮ್ಗೆ ಏನಂದರೆ ಫ್ರೇಮ್ ಲೆಂತು 20 by 48 ಮತ್ತು 20 by 32 ಎರಡು ಫ್ರೇಮ್ ಬರುತ್ತೆ. ಇದರಲ್ಲಿ ನೀವು ಸ್ಯಾರೀಸು, ಲೆಹೆಂಗಾ, ಚೂಡಿದಾರ್ಸ್, ಘಾಗ್ರಾ ಎಲ್ಲ ಥರ ಪರ್ಪಸ್ಗೆ ಯೂಸ್ ಮಾಡ್ಬೋದು ಸರ್. ಇದು ಇನೋವೇಷನ್ ಮಾಡಲು. ಇದರಲ್ಲಿ ನಿಮಗೆ ಎರಡು ಫ್ರೇಮ್ ಬಂದಿರುತ್ತೆ, ಒಂದು 20 by 48, ಒಂದು 20 by 32. ಇದು ದಾಹೋ ಪ್ರೋ ಅಲ್ಲಿ ಕೂಡ ನಿಮಗೆ 20 by 48 ಫ್ರೇಮ್ನ ಕೂಡ ಅಟ್ಯಾಚ್ ಮಾಡ್ಕೋ ಕೆಪಾಸಿಟಿ ಇರುತ್ತೆ. ಇದು ನಿಮಗೆ ದಾಹೋ ಪ್ರೋ ಮಾಡಲ್. ಇದರಲ್ಲಿ ಕೂಡ ನೀವು 20 by 48 ಫ್ರೇಮ್ಸ್ನ ಕೂಡ ಅಟ್ಯಾಚ್ ಮಾಡ್ಕೋ ಕೆಪಾಸಿಟಿ ಇರುತ್ತೆ. ಇದು ಬಂದು ನಿಮಗೆ ಫ್ಯೂಚರ್ ಮಾಡಲ್ ಸರ್.
ಫ್ಯೂಚರ್ ಮಾಡಲು.
ಹಾಂ ಹೌದು ಸರ್.
ಮೇಡಮ್, ಈ ಮಿಷಿನರಿ ಬಗ್ಗೆ ತಿಳಿಸ್ಕೊಡ್ರಲ್ಲ, ಈ ಮಿಷಿನರಲ್ಲಿ ಬೀಡ್ಸ್ ವರ್ಕ್ ಆಗಿರ್ಬೋದು, ಅಡಿಷ್ನಲ್ ಏನಾದ್ರು ಆ್ಯಡನ್ ಎಲ್ಲ ಮಾಡ್ಕೊಳ್ಬೋದಾ ಮೇಡಮ್?
ಹಾಂ ಹೌದು ಸರ್. ಸರ್, ನಮ್ಮ ಹತ್ರ ಇರೋ 3 ಮಿಷಿನಲ್ಲೂ ನಿಮಗೆ ಈ ಬೀಡ್ಸ್ ವರ್ಕ್ ಆಗಿರಲಿ, ಸೀಕ್ವೆನ್ಸ್ ಆಗಿರಲಿ, ಕಾರ್ಡಿಂಗ್ ಡಿವೈಸ್ ಆಗಿರಲಿ, 3 ಮಿಷಿನ್ಗೂ ಆ್ಯಡ್ ಆನ್ ಡಿವೈಸ್ನ ಅಟ್ಯಾಚ್ ಮಾಡ್ಕೋ ಕೆಪಾಸಿಟಿ ಇರುತ್ತೆ ಸರ್ ನಿಮಗೆ.
ಓಕೆ ಓಕೆ, ಮೂರು ಡಿವೈಸಲ್ಲಿ ಯಾವುದೇ ಕೂಡ ಪರ್ಚೇಸ್ ಮಾಡಿದ್ರು ಕೂಡ ಆ್ಯಡ್ ಆನ್ ಮಾಡ್ಕೋಬೋದು ಅಡಿಷ್ನಲ್ ಆಗಿ.
ಹೌದು ಸರ್, ಹೌದು. ನಮ್ಮ ಹತ್ರ ಇರೋ 3 ಮಿಷಿನಲ್ಲೂ ನೀವು ಆ್ಯಡ್ ಆನ್ ಡಿವೈಸ್ನ ಅಟ್ಯಾಚ್ ಮಾಡ್ಕೋಬೋದು
ಮೇಡಮ್, ಈ ಮಿಷಿನರಲ್ಲೆಲ್ಲ ಏನೇನು ವರ್ಕ್ ಮಾಡ್ಬೋದು ಮೇಡಮ್?
ಸರ್. ಇದರಲ್ಲಿ ಬಂದು ನೀವು ಸ್ಯಾರೀಸ್ ಆಗಿರಲಿ, ಲೆಹೆಂಗಾ, ಚೂಡಿದಾರ್ಸ್, ಘಾಗ್ರಾ ಮತ್ತು ಲೋಗೋಸು ಮತ್ತು ನೀವು ಫೋಟೋ ಫ್ರೇಮ್ಸು ಎಲ್ಲ ಥರ ವರ್ಕ್ ಕೂಡ ನೀವು ಮಾಡ್ಕೋಬೋದು ಸರ್.
ಎಲ್ಲ ಥರ ವರ್ಕ್ ಕೂಡ ಮಾಡ್ಕೊಳ್ಬೋದು.
ಹೌದು ಸರ್, ಹೌದು
ಮೇಡಮ್, ಒಂದು ಬ್ಲೌಸ್ ರೆಡಿ ಆಗೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಮೇಡಮ್?
ಸರ್. ಒಂದು ಸಿಂಪಲ್ ಡಿಸೈನ್ ಅಂದರೆ ನಿಮಗೆ 1.5 hours 2 hours ಆಗುತ್ತೆ. ಮೀನ್ಸ್ ಒಂದು ಸತಿ ಸೆಲೆಕ್ಟ್ ಮಾಡಿ ಬಿಟ್ಟರೆ ಆಟೋಮೆಟಿಕ್ ಆ ಡಿಸೈನ್ ಕಂಪ್ಲೀಟ್ ಆಗೋವರೆಗೂ ರನ್ ಆಗುತ್ತೆ. ನೀವೇನು ಚೇಂಜಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಥ್ರೆಡ್ ಏನಾದರೂ ಕಟ್ ಆಯ್ತಂದರೆ ಆಟೋಮೆಟಿಕ್ ಬೀಟ್ ಸೌಂಡ್ ಬರುತ್ತೆ, ಆಟೋಮೆಟಿಕ್ ಮಿಷಿನ್ ಸ್ಟಾಪ್ ಆಗುತ್ತೆ. ತಿರ್ಗಾ ನೀವು ಥ್ರೆಡ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಅಲ್ಲಿಂದನೇ ರನ್ ಆಗುತ್ತೆ. ಒಂದು ಸತಿ ಸೆಲೆಕ್ಟ್ ಮಾಡಿ ಬಿಟ್ಟರೆ ನೀವು ಮನೇಲಿ ಕೂಡ ಬೇರೆ ಕೆಲಸ ಕೂಡ ಮಾಡಿಕೊಂಡು ನೀವು ಎಂಬ್ರಾಯ್ಡ್ರಿ ಮಿಷಿನ್ನ ನೀವು ರನ್ ಮಾಡ್ಬೋದು.
ಅಂದರೆ ಒಂದ್ಸರಿ ಮಿಷಿನ್ ಬ್ಲೌಸ್ ಆನ್ ಮಾಡಿಬಿಟ್ರೆ ಮಿಷಿನಲ್ಲಿ ಆಟೋಮೆಟಿಕ್ ಅದಾಗೆ ಕಟ್ ಆಗಿರ್ಬೋದು, ಆಟೋಮೆಟಿಕ್ ಎಲ್ಲ ಅದೇ ರೆಡಿ ಆಗುತ್ತೆ. ಅಲ್ಲಿ ರೆಡಿ ಆಗೋ ಗಂಟ ಬೇರೆ ಕೆಲಸ ಇದ್ದರೆ ಬೇರೆ ಕೆಲಸ ಕೂಡ ಮಾಡ್ಕೊಳ್ಬೋದು ನಾವು,
ಹಾಂ ಹೌದು ಸರ್, ಹೌದು. ಮಿಷಿನ್ ಏನಾದರೂ ಕಟ್ಟಾಗಿದ ತಕ್ಷಣ, ಥ್ರೆಡ್ ಕಟ್ಟಾಗಿದ ತಕ್ಷಣ ನಿಮಗೆ 3 ಬೀಟ್ ಸೌಂಡ್ ಬರುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಥ್ರೆಡ್ ಕಟ್ಟಾಗಿದೆ ಅಂತ. ಬಂದು ನೀವು ತಿರ್ಗಾ ಥ್ರೆಡ್ನ ಹಾಕಿ ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಅಲ್ಲಿಂದನೇ ರನ್ ಆಗುತ್ತೆ ಮಿಷಿನ್.
ಅಲ್ಲಿಂದನೇ ರನ್ ಆಗುತ್ತೆ.
ಹೌದು ಸರ್, ಹೌದು.
Okay madam. Madam, ನಮ್ಮ ವೀಕ್ಷಕರಿಗೆ ಇದುವರೆಗೂ ಮಿಷಿನರಿ ಬಗ್ಗೆ ಆಗಿರ್ಬೋದು, ಮಿಷಿನರಿಯಲ್ಲಿ ಏನೇನು ವರ್ಕ್ ಆಗಿರೋದು ಪ್ರತಿಯೊಂದ್ರ ಬಗ್ಗೆನೂ ತಿಳಿಸ್ಕೊಟ್ರಿ. ಮೇಡಮ್, ನಮ್ಮ ವೀಕ್ಷಕರಿಗೆ ಒಂದ್ಸರಿ ಮಿಷಿನು ಯಾವ ರೀತಿ ರನ್ ಆಗುತ್ತೆ ಒಂದ್ಸರಿ ನಮ್ಮ ವೀಕ್ಷಕರಿಗೆ ಡೆಮೋ ತೋರಿಸ್ತೀರಾ, ಯಾವ ರೀತಿ ವರ್ಕ್ ಎಲ್ಲ ಆಗುತ್ತೆ ಅಂತ?
ಹೌದು ಸರ್. ಓಕೆ ಸರ್, ತಿಳಿಸ್ಕೊಡ್ತೀನಿ ಸರ್.
Okay
ನಿಮಗೆ ಇದು 10 ಇಂಚಸ್ ಡಿಸ್ಪ್ಲೇ ಬರುತ್ತೆ.
okay
ನಿಮಗೆ ನಾರ್ಮಲ್ 4 ಸ್ಟೆಪ್ಸ್ ಇರುತ್ತೆ. ನೀವು ಫೋನೆಲ್ಲ ಹೇಗೆ ಯೂಸ್ ಮಾಡ್ತೀರೋ ಅದೇ ಥರ ಇರುತ್ತೆ.
okay
ತುಂಬ ಸುಲಭವಾಗಿ ಮಾಡ್ಬೋದು.
okay
ನಿಮಗೆ ಏನಂದರೆ ಫಸ್ಟು ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ, ವಿತ್ ನಿಮಗೆ ಪಿಕ್ಚರ್ ಕೂಡ ಇರುತ್ತೆ. ನಿಮಗೆ ಯಾವ ಥರ ಡಿಸೈನ್ಸ್ ಬೇಕಾಗಿರೋದು ನೀವು ಸೆಲೆಕ್ಟ್ ಮಾಡ್ಕೋಬೋದು.
ಮೀನ್ಸ್ ಇವಾಗ ನೀವು ಒಂದು ಬ್ಯಾಕ್ ನೆಕ್ನ ಸೆಲೆಕ್ಟ್ ಮಾಡಿದ್ದೀರಾ, ಮೀನ್ಸ್ ನಿಮ್ಗೆ ಎರಡನೇ ಸ್ಟೆಪ್ಪಿಗೆ ಹೋಗಿದ್ರೆ ನಿಮಗೆ ಪೊಸಿಷನ್ ಚೇಂಜಸ್ ಮಾಡ್ಕೋಬೋದು.
ಓಕೆ
ಮೀನ್ಸ್ ಕಸ್ಟಮರ್ಸು ಮಾರ್ಕಿಂಗ್ ಹೇಗೆ ಮಾಡ್ಕೊಡ್ತೀರೋ ಆ ಥರ ಡಿಫ್ರೆನ್ಸ್ ನೀವು ಪೊಸಿಷನ್ನ ಚೇಂಜಸ್ ಮಾಡ್ಕೋಬೋದು.
ಓಕೆ.
ಮತ್ತು ನಿಮಗೆ ಲೆಂತ್ ಆ್ಯಂಡ್ ವಿಡ್ತು, ಕಸ್ಟಮರ್ಸ್ ಒಬ್ಬೊಬ್ಬರು ಬ್ರಾಡ್ ಬೇಕು ಮತ್ತು ಬ್ರಾಡ್ ಕಡಿಮೆ ಬೇಕು ಅಂತ ಅಡ್ಜಸ್ಟ್ಮೆಂಟ್ ಎಲ್ಲ ಇದ್ದಾಗ ನೀವು ಸೆಕೆಂಡ್ ಸ್ಟೆಪ್ಪಲ್ಲಿ ಚೇಂಜಸ್ ಮಾಡ್ಕೋತೀರಾ.
ಹ್ಞೂ
ಮತ್ತು ತರ್ಡ್ ಸ್ಟೆಪ್ಪಲ್ಲಿ ನಿಮಗೆ ಕಲರ್ ಸೆಲೆಕ್ಷನ್ ಇರುತ್ತೆ, ನಿಮಗೆ ಬೇಕಾಗಿರೋ 5 ಕಲರ್ಸ್ನ ಸೆಲೆಕ್ಟ್ ಮಾಡ್ಕೋತೀರಾ. ತಿರ್ಗಾ ಫೋರ್ತ್ ಸ್ಟೆಪ್ಪಿಗೆ ಬಂದು ನೀವು ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ ನಿಮಗೆ ಮಿಷಿನ್ ರನ್ ಆಗುತ್ತೆ ಸರ್.
ಆಟೋಮೆಟಿಕ್ ಅಷ್ಟೇ. ಒಂದೇ ಬರೀ ನಾಲ್ಕೇ ನಾಲ್ಕು ಸ್ಟೆಪ್ಪಲ್ಲಿ ಮಿಷಿನ್ನ ಆಪ್ರೇಟ್ ಮಾಡ್ಬೋದು ಪೂರ್ತಿ.
ಹೌದು ಸರ್, ಹೌದು ಸರ್, ಹೌದು.
ಏನೊಂದು ಮೊಬೈಲ್ ಯೂಸ್ ಮಾಡೋಕೆ ಗೊತ್ತಿದ್ರೆ ಸಾಕು, ಜಾಸ್ತಿ ಏನು ಬೇಡ.
ಹಾಂ ಹೌದು ಸರ್, ಯಾರ್ಯಾರು ಮೊಬೈಲ್ ಯೂಸ್ ಮಾಡ್ತಾರೋ ಅಂಥವ್ರಿಗೆಲ್ಲ ತುಂಬ ಸುಲಭವಾಗಿ ನಿಮ್ಗೆ ಇರುತ್ತೆ ಸರ್.
ಓಕೆ, ಈ ರೀತಿ ರನ್ ಆಗುತ್ತೆ.
ಸರ್ ಮತ್ತೆ ನಮ್ಮ ಕಡೆ ಮಿಷಿನ್ ಪರ್ಚೇಸ್ ಮಾಡೋರಿಗೆ ಮಿಷಿನ್ ಜೊತೆ ಏನೇನು ಕಾಂಪ್ಲಿಮೆಂಟ್ರಿ ಬರುತ್ತೆ ಅಂದರೆ ನಿಮಗೆ 12 ಕಲರ್ಸ್ ಸಿಲ್ಕ್ ಥ್ರೆಡ್ಸ್ ಕೊಟ್ಟಿರ್ತೀವಿ. ಮತ್ತು ಅದರಲ್ಲಿ ನಿಮಗೆ ಗೋಲ್ಡ್ ಆ್ಯಂಡ್ ಸಿಲ್ವರ್ ಜರಿ ಕೂಡ ಇರುತ್ತೆ. ಪೆನ್ ಡ್ರೈವಲ್ಲಿ ನಿಮಗೆ 3000 ಪೆನ್ ಡ್ರೈವ್ ಡಿಸೈನ್ಸ್ ಇರುತ್ತೆ. ಮತ್ತು ನಿಮಗೆ ಡಿಸೈನ್ ಕ್ಯಾಟ್ಲಾಗ್ ಕೊಟ್ಟಿರ್ತೀವಿ. ಮೀನ್ಸ್ ಕಸ್ಟಮರ್ಸ್ಗೆ ಡಿಸೈನ್ ಕ್ಯಾಟ್ಲಾಗ್ ತೋರಿಸಿದ್ರೆ ಅದರಲ್ಲಿ ನಿಮ್ಗೆ ಡಿಸೈನ್ ಸೆಲೆಕ್ಟ್ ಮಾಡ್ಕೋತಾರೆ ಕಸ್ಟಮರ್ಸು. ಈ ಥರ ಡಿಸೈನ್ ಕ್ಯಾಟ್ಲಾಗ್ ನಿಮಗೆ 2 ಕೊಟ್ಟಿರ್ತೀವಿ ಸರ್.
Okay
ಮತ್ತು ನಿಮಗೆ ಬಾಬಿನ್ ಕೇಸು, ಮೀನ್ಸ್ ಬಾಬಿನು ಕೇಸ್ ಕೊಟ್ಟಿರ್ತೀವಿ. ಮತ್ತು ನಿಮಗೆ ಬಾಬಿನ್ ರೀಫಿಲ್ಲರ್ ಮಿಷಿನ್ ಕೊಟ್ಟಿರ್ತೀವಿ.
okay
ಮತ್ತು ನಿಮಗೆ ಬಾಬಿನ್ ಏನಾದರೂ ಫಿಲ್ ಮಾಡೋದಕ್ಕೆ ಬಾಬಿನ್ ರೀಫಿಲ್ಲರ್ ಮಿಷಿನ್ ಯೂಸ್ ಆಗುತ್ತೆ. ಮತ್ತು ಟೂಲ್ ಕಿಟ್ಸು, ಮಿಷಿನ್ ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ಕಿಟ್ಸ್ ಕೊಟ್ಟಿರ್ತೀವಿ, ಅದರಿಂದ ಯೂಸ್ ಮಾಡ್ಕೋಬೋದು.
okay.
ಮತ್ತು ನಿಮಗೆ 2 years machine warranty certificate ಕೂಡ ಕೊಟ್ಟಿರ್ತೀವಿ ಸರ್.
ಮೇಡಮ್, ವಾರಂಟಿ ಕಾರ್ಡ್ ಬಂದು ಯಾರು ಯಾರು ಪರ್ಚೇಸ್ ಮಾಡ್ತಾರೋ ಅವ್ರ ಹೆಸರಿಗೆ ವಾರಂಟಿ ಕಾರ್ಡ್, ಅವರ ಹೆಸರಾಗಿರ್ಬೋದು, ಪ್ರತಿಯೊಂದು ಡೀಟೇಲ್ ಯಾವಾಗ ಪರ್ಚೇಸ್ ಮಾಡಿದ್ರು ಎಲ್ಲ ಕೂಡ ಇಲ್ಲಿ ಬರೆದ್ಬಿಟ್ಟು ಕೊಡ್ತೀರಾ warranty card?
ಹಾಂ ಹೌದು ಸರ್, ಹಾಂ ಹೌದು ಸರ್, 2 years Warranty card ಕೊಟ್ಟಿರ್ತೀವಿ. ಮತ್ತು ನಮ್ಮ ಕಡೆಯಿಂದ ನಿಮಗೆ 2 years machine warranty ಇರುತ್ತೆ, 1 year free service ಕೂಡ ಇರುತ್ತೆ.
Okay okay
ಮತ್ತು ಇನ್ಕ್ಲೂಡಿಂಗ್ ಇದು ನಿಮಗೆ ಡಿಫ್ರೆಂಟ್ 5 ಫ್ರೇಮ್ಸು, ನೀವು ಲೋಗೋಸ್ ಏನಾದರೂ ಮಾಡೋದಿದ್ರೆ ಫೋಟೋ ಫ್ರೇಮ್ಸು, ಈ ಥರ ಡಿಫ್ರೆಂಟ್ 5 ಫ್ರೇಮ್ಸ್ ಕೊಟ್ಟಿರ್ತೀವಿ.
okay
ಅದ್ರ ಜೊತೆಗೆ ನಿಮಗೆ ಒಂದು ಕ್ಯಾನ್ವಾಸ್ ರೋಲ್ ಕೂಡ ಬಂದಿರುತ್ತೆ ಸರ್. ನಿಮಗೆ ಇಷ್ಟು ಕಾಂಪ್ಲಿಮೆಂಟ್ರಿ ಕೊಟ್ಟಿರ್ತೀವಿ.
okay ಪ್ರೊವೈಡ್ ಮಾಡ್ತೀರಾ?
ಹೌದು ಸರ್.
ಮಿಷಿನ್ ತಗೊಂಡವರಿಗೆ ಏನಾದ್ರು ಮಿಷಿನಲ್ಲಿ ಏನಾದ್ರು ಇಶ್ಯೂ ಬಂತು ಅಂದರೆ ಮಿಷಿನ್ ಇಲ್ಲಿಗೆ ತರಬೇಕಾ, ಇಲ್ಲ ನೀವೇ ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗಿ ಸರ್ವಿಸ್ ಏನಾರು ಪ್ರೊವೈಡ್ ಮಾಡ್ತೀರಾ?
ಸರ್ ನಮ್ಮ ಕಡೆಯಿಂದ ನಿಮಗೆ ಮಿಷಿನ್ 2 years machine warranty ಇರುತ್ತೆ, 1 year free service ಇರುತ್ತೆ. ಮತ್ತು ಮಿಷಿನ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಮೊದಲು ವೀಡಿಯೋ ಕಾಲಲ್ಲಿ ಸಾಲ್ವ್ ಮಾಡೋಕೆ ನೋಡ್ತೀವಿ ಸರ್. ವೀಡಿಯೋ ಕಾಲಲ್ಲಿ ಆಗಲಿಲ್ಲ ಅಂದರೆ ವಿತಿನ್ 24 ಅವರ್ಸಲ್ಲಿ ನಮ್ಮ ಟೆಕ್ನಿಷಿಯನ್ ಹೋಗಿ ಕಸ್ಟಮರ್ ಪ್ಲೇಸಲ್ಲೇ ಬಂದು ಸರ್ವಿಸ್ನ ಕ್ಲಿಯರ್ ಮಾಡಿಕೊಡ್ತಾರೆ ನಿಮಗೆ.
ಕ್ಲಿಯರ್ ಎಲ್ಲ ಮಾಡಿಕೊಡ್ತಾರೆ ಡೈರೆಕ್ಟ್.
ಹೌದು ಸರ್.
ಅವರೇನು ಮಿಷಿನರಿ ಇಲ್ಲಿಗೆ ಬಂದ್ಬಿಟ್ಟು ವಾಪಸ್ ತರೋಂಥ ಅವಶ್ಯಕತೆ ಏನಿಲ್ಲ.
ಇಲ್ಲ ಸರ್, ನಮ್ಮ ಟೆಕ್ನಿಷಿಯನ್ ಅಲ್ಲೇ ಹೋಗಿ ಕ್ಲಿಯರ್ ಮಾಡಿಕೊಡ್ತಾರೆ.
ಸರ್, ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ನಿಮ್ಮ ಕಂಪನಿ ನೇಮು ಹಾಗೆ ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ತಿಳಿಸ್ಕೊಡಿ
ಸರ್, ನಮ್ಮ ಕಂಪ್ನಿ ಬಂದ್ಬಿಟ್ಟು Leo 7G embroidery machine, locate ಆಗಿರೋದು ಬಂದ್ಬಿಟ್ಟು ಹೊಸೂರು ಮೇನ್ ರೋಡ್, Bommanahalli ಜಂಕ್ಷನಲ್ಲೇ ಸರ್.
ಸರ್. ಮತ್ತು ಹಾಗೆ ನಮ್ಮ ವೀಕ್ಷಕರಿಗೆ ಓಪನಿಂಗ್ ಮತ್ತು ಕ್ಲೋಸಿಂಗ್ ಟೈಮ್ ತಿಳಿಸ್ಕೊಡಿ sir.
Sir, 10:30 to 7 o'clock ಇರುತ್ತೆ ನಿಮಗೆ.
ಓಕೆ
ಹಾಗೆ ಯಾರೆಲ್ಲ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ನಮ್ಮ ಶೋರೂಮಿಗಾದ್ರೂ ವಿಸಿಟ್ ಮಾಡಿ ಬನ್ನಿ, ಡೆಮೋ ನೋಡಿ. ಇಲ್ಲ ಅಂತಂದರೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕೂಡ ಕಾಲ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ನಮ್ಮ ಶೋರೂಮಿಗೆ ಕೂಡ ವಿಸಿಟ್ ಮಾಡ್ಬೋದು ನೀವು.
ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಥರ ಡೌಟ್ ಇದ್ರೂ ಕೂಡ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಏನೇ ಥರ ಡೌಟ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೋಬೋದು. ಇಲ್ಲ ನಾನು ಡೈರೆಕ್ಟಾಗಿ ಆಫೀಸ್ಗೆ ವಿಸಿಟ್ ಮಾಡ್ತೀನಿ ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಆಗಿರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಡೀಟೇಲ್ಸ್ ಕೊಟ್ಟಿರ್ತೀನಿ.
Visit.
ಡೈರೆಕ್ಟಾಗಿ ವಿಸಿಟ್ ಕೂಡ ಮಾಡ್ಬೋದು. ಇಲ್ಲ ನಾವು ವಿಸಿಟ್ ಮಾಡಲ್ಲ ಅಂದರೆ ಡೈರೆಕ್ಟಾಗಿ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ತಗೊಳ್ತೀನಿ ಅಂದರೆ ಸ್ಕ್ರೀನಲ್ಲಿ ಇರೋ ನಂಬರ್ಗೆ, ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಅದೇ ಥರ ಡೌಟ್ ಆಗಿರ್ಬೋದು, ನಿಮ್ಮ ಮಿಷಿನರಿ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಡೀಟೇಲ್ಸ್ ನೀವು ಪಡ್ಕೊಳ್ಬೋದು. ಸರ್, ಇಷ್ಟು ಗಂಟೆ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು sir.
Okay, thank you.